ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಶ್ರೇಷ್ಠರಾಗಬೇಕಾದರೆ ತಮ್ಮ ಲೆಕ್ಕಾಚಾರವನ್ನು ಪ್ರತಿನಿತ್ಯ ನೋಡಿಕೊಳ್ಳಿ. ಯಾವುದೇ ಕರ್ಮೇಂದ್ರಿಯ ಮೋಸ ಮಾಡಿಸಬಾರದು. ಕಣ್ಣುಗಳು ಬಹಳ ಮೋಸಗಾರ ಆಗಿವೆ, ಅದರಿಂದ ಸಂಭಾಲನೆ ಮಾಡಿಕೊಳ್ಳಿ. ಪ್ರಶ್ನೆ: ಎಲ್ಲದಕ್ಕಿಂತ ಕೆಟ್ಟ ಅಭ್ಯಾಸ ಯಾವುದಾಗಿದೆ? ಅದರಿಂದ ಬಚಾವಾಗುವ ಉಪಾಯ ಏನು? ಉತ್ತರ: ಎಲ್ಲದಕ್ಕಿಂತ ಕೆಟ್ಟ ಅಭ್ಯಾಸವಾಗಿದೆ ನಾಲಿಗೆಯ ರುಚಿ. ಯಾವುದೇ ಒಳ್ಳೆಯ ವಸ್ತು ತಿನ್ನುವ ಆಹಾರವನ್ನು ನೋಡಿದಾಗ ಮುಚ್ಚಿಟ್ಟುಕೊಂಡು ತಿನ್ನುತ್ತಾರೆ. ಮುಚ್ಚಿಟ್ಟುಕೊಂಡು ತಿನ್ನುವುದು ಅಂದರೆ ಅರ್ಥ ಕಳ್ಳತನ ಮಾಡುವುದಾಗಿದೆ. ಕಳ್ಳತನವೆಂಬ ಮಾಯೆ ಅನೇಕರ ಮೂಗು ಕಿವಿಯನ್ನು ಹಿಡಿದು ಬಿಡುತ್ತದೆ. ಅದರಿಂದ ಬಚಾವಾಗುವ ಸಾಧನವಾಗಿದೆ. ಯಾವಾಗ ಎಲ್ಲಿಯೇ ಬುದ್ಧಿ ಹೋಗುತ್ತದೆ ಆಗ ಸ್ವಯಂ ಸ್ವಯಂಗೆ ಶಿಕ್ಷೆ ಕೊಡಿ. ಕೆಟ್ಟ ಅಭ್ಯಾಸಗಳನ್ನು ತೆಗಿಲಿಕ್ಕಾಗಿ ತಮಗೆ ತಾವೇ ಚೆನ್ನಾಗಿ ಪಟ್ಕಾರ ಮಾಡಿ, ನಿಮಗೆ ನೀವೇ ಶಿಕ್ಷೆ ಕೊಟ್ಕೊಳ್ಳಿ, ಶ ಚೆಕ್ ಮಾಡ್ಕೊಳ್ಳಿ, ಚೇಂಜ್ ಮಾಡ್ಕೊಳ್ಳಿ ಆ ಅಭ್ಯಾಸವನ್ನು. ಓಂ ಶಾಂತಿ. ಆತ್ಮ ಅಭಿಮಾನಿಯಾಗಿ ಕೊಳುತ್ತಿದ್ದೀರಾ? ಪ್ರತಿಯೊಂದು ಮಾತು ತಮ್ಮ ಜೊತೆ ತಾವು ಕೇಳಿಕೊಳ್ಳಬೇಕಾಗುವುದು. ನಾವು ಆತ್ಮ ಅಭಿಮಾನಿಯಾಗಿ ಕೊಳುತ್ತಿದ್ದೇವೆಯಾ ಮತ್ತು ತಂದೆಯನ್ನು ನೆನಪು ಮಾಡುತ್ತಿದ್ದೇವೆಯಾ? ಗಾಯನವೂ ಇದೆ, ಶಿವಶಕ್ತಿ ಪಾಂಡವ ಸೇನೆ. ಈ ಶಿವ ತಂದೆಯ ಸೇನೆ ಕೊಳುತ್ತಿದ್ದೀರಾ ಅಲ್ವಾ? ಆ ಶಾರೀರಿಕ ಸೇನೆಯಲ್ಲಿ ಕೇವಲ ಯುವಕರಿರುತ್ತಾರೆ, ವೃದ್ಧರು ಮಕ್ಕಳು ಇರುವುದಿಲ್ಲ. ಈ ಸೇನೆಯಲ್ಲಿ ವೃದ್ಧರು, ಮಕ್ಕಳು, ಯುವಕರು ಎಲ್ಲರೂ ಕುಳಿತಿದ್ದೀರಾ. ಇದಾಗಿದೆ ಮಾಯೆಯ ಮೇಲೆ ವಿಜಯ ಪಡೆಯುವಂತಹ ಸೇನೆ. ಪ್ರತಿಯೊಬ್ಬರೂ ಮಾಯೆಯ ಮೇಲೆ ವಿಜಯ ಪಡೆದು ತಂದೆಯಿಂದ ಬೇಹದ್ದಿನ ಆಸ್ತಿ ಪಡೆದುಕೊಳ್ಳಬೇಕು. ಮಕ್ಕಳು ತಿಳಿದುಕೊಂಡಿದ್ದೀರಾ, ಮಾಯೆ ಬಹಳ ಪ್ರಬಲವಾಗಿದೆ. ಕರ್ಮೇಂದ್ರಿಯಗಳು ಎಲ್ಲದಕ್ಕಿಂತ ಜಾಸ್ತಿ ಮೋಸ ಮಾಡಿಸುತ್ತವೆ. ಚಾರ್ಟಲ್ಲಿ ಇದನ್ನು ಬರೆಯಿರಿ, ಇಂದು ಯಾವ ಕರ್ಮೇಂದ್ರಿಯ ಮೋಸ ಮಾಡಿತ್ತು? ಇಂದು ಅನ್ಯರನ್ನ ನೋಡಿದಾಗ ಮನಸ್ಸಾಯ್ತಾ ಅವರನ್ನ ಟಚ್ ಮಾಡಬೇಕು, ಇದು ಮಾಡಬೇಕು, ಅದು ಮಾಡಬೇಕು ಅಂತ ಯಾರನ್ನಾದರೂ ನೋಡಿದಾಗ ಅನ್ನಿಸ್ತಾ? ಕಣ್ಣುಗಳು ಬಹಳ ಮೋಸ ಮಾಡಿಸುತ್ತವೆ. ಪ್ರತಿಯೊಂದು ಕರ್ಮೇಂದ್ರಿಯವನ್ನ ನೋಡಿಕೊಳ್ಳಿ, ಯಾವ ಕರ್ಮೇಂದ್ರಿಯ ಬಹಳ ನಷ್ಟ ಮಾಡಿಸುತ್ತೆ. ಈ ವಿಷಯದ ಬಗ್ಗೆ ಸೂರದಾಸರ ಉದಾಹರಣೆ ಇದೆ. ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು. ಕಣ್ಣುಗಳು ಬಹಳ ಮೋಸ ಮಾಡಿಸುತ್ತವೆ. ಒಳ್ಳೊಳ್ಳೆಯ ಮಕ್ಕಳಿಗೂ ಕೂಡ ಮಾಯೆ ಮೋಸ ಮಾಡಿಸುತ್ತದೆ. ಬಲೆ ಸರ್ವಿಸ್ ಚೆನ್ನಾಗಿ ಮಾಡುತ್ತಾರೆ, ಆದರೆ ಕಣ್ಣುಗಳು ಮೋಸಗಾರ ಆಗಿರುತ್ತವೆ, ಮೋಸ ಹೋಗುತ್ತಾರೆ ಕಣ್ಣುಗಳಿಗೆ.
ಇದರ ಮೇಲೆ ಬಹಳ ಚೆಕ್ ಮಾಡಿಕೊಳ್ಬೇಕಾಗಿದೆ. ಏಕೆಂದರೆ ಶತ್ರು ಅಲ್ವಾ, ನಮ್ಮ ಪದವಿಯನ್ನ ಭ್ರಷ್ಟ ಮಾಡಿಸುತ್ತದೆ. ಮಾಯೆ ನಮ್ಮ ಶತ್ರುವಾಗಿದೆ, ಕಣ್ಣುಗಳ ಮೂಲಕ ಮೋಸ ಮಾಡಿಸುತ್ತದೆ, ನಮ್ಮ ಪದವಿಯನ್ನೇ ಭ್ರಷ್ಟ ಮಾಡಿಸುತ್ತದೆ. ಆದ್ದರಿಂದ ಬಹಳ ಗಮನವಿಟ್ಟುಕೊಳ್ಳಬೇಕು. ಯಾರು ಬುದ್ಧಿವಂತ ಮಕ್ಕಳಿರುತ್ತಾರೆ ಅವರು ಒಳ್ಳೆಯ ರೀತಿ ನೋಟ್ ಮಾಡಿಕೊಳ್ಳಬೇಕು, ಡೈರಿ ಪಾಕೆಟಲ್ಲಿ ಇಟ್ಟುಕೊಂಡಿರಬೇಕು. ಹೇಗೆ ಭಕ್ತಿ ಮಾರ್ಗದಲ್ಲಿ ಬುದ್ಧಿ ಬೇರೆ ಕಡೆ ಓಡುತ್ತಿರುತ್ತದೆ, ಆಗ ತಮಗೆ ತಾವೇ ಚುಟ್ಕಿ ಮಾಡಿಕೊಳ್ತಾರೆ, ಹಿಂಡ್ಕೊಳ್ತಾರೆ. ನೀವು ಸಹ ನಿಮಗೆ ನೀವು ಶಿಕ್ಷೆ ಕೊಟ್ಟುಕೊಳ್ಳಬೇಕು, ಬಹಳ ಎಚ್ಚರಿಕೆಯಿಂದ ಇರಬೇಕು. ಕರ್ಮೇಂದ್ರಿಯಗಳು ಮೋಸ ಮಾಡಿಸಬಾರದು. ಯಾರ್ದ ಬಗ್ಗೆ ಆದರೂ ಆಕರ್ಷಣೆ ಆಗತ್ತೆ, ಯಾವುದೇ ವಸ್ತು ತಿನ್ನಬೇಕು ಅಂತ ಅನ್ಸತ್ತೆ, ಮನಸ್ಸು ಆ ಕಡೆ ಹೋಗುತ್ತೆ, ಅದನ್ನು ನಿಂತು ಸಹ ನೋಡಬಾರದು. ಸ್ತ್ರೀ ಪುರುಷರದ್ದು ಬಹಳ ಹಂಗಾಮ ಇರುತ್ತೆ, ನೋಡುವುದರಿಂದಲೇ ಕಾಮ ವಿಕಾರದ ದೃಷ್ಟಿ ಬಂದು ಬಿಡತ್ತೆ. ಅದಕ್ಕೆ ಸನ್ಯಾಸಿಗಳು ಕಣ್ಣು ಮುಚ್ಚಿಕೊಂಡು ಕುಳಿತುಕೊಳ್ತಾರೆ. ಕೆಲವು ಸನ್ಯಾಸಿಗಳಂತೂ ಸ್ತ್ರೀಯನ್ನ ಮುಖ ಮಾಡಿನೂ ಕೂಡ ನೋಡೋದಿಲ್ಲ, ಬೆನ್ನಾಕಿ ಕುಳಿತುಕೊಳ್ತಾರೆ. ಆ ಸನ್ಯಾಸಿಗಳಿಗೆ ಏನು ಸಿಗತ್ತೆ? ಹತ್ತು ಇಪ್ಪತ್ತು ಲಕ್ಷ ಕೋಟ್ಯಾಂತರ ರೂಪಾಯಿ ಒಟ್ಟುಗೂಡಿಸಬಹುದಷ್ಟೇ. ಶರೀರ ಬಿಟ್ಟರೆ ಎಲ್ಲ ಸಮಾಪ್ತಿ ಆಗತ್ತೆ, ಮತ್ತೆ ಮುಂದಿನ ಜನ್ಮದಲ್ಲಿ ಮತ್ತೆ ಒಟ್ಟುಗೂಡಿಸ್ಕೊಳ್ಬೇಕಾಗತ್ತೆ. ತಾವು ಮಕ್ಕಳಿಗಂತೂ ಏನೆಲ್ಲ ಇಲ್ಲಿ ಸಿಗತ್ತೆ? ಅವಿನಾಶಿ ಆಸ್ತಿ ಆಗುವುದು. ಅಲ್ಲಿ ಹಣದ ಆ ಲಾಲಚ್ಚಿರುವುದಿಲ್ಲ, ಈ ರೀತಿ ಯಾವುದೇ ಅಪ್ರಾಪ್ತ ವಸ್ತು ಇರುವುದಿಲ್ಲ. ಅದಕ್ಕಾಗಿ ತಲೆ ಕೆಡಿಸಿಕೊಳ್ಳಬೇಕೆಂದು. ಕಲಿಯುಗದ ಅಂತಿಮ ಸತ್ಯಯುಗದ ಆದಿಯಲ್ಲಿ ಹಗಲು ರಾತ್ರಿಯಷ್ಟು ವ್ಯತ್ಯಾಸವಿದೆ. ಅಲ್ಲಂತೂ ಅಪಾರವಾದ ಸುಖವಿರುವುದು, ಇಲ್ಲಿ ಏನೂ ಇಲ್ಲ. ಬಾಬಾ ಸದಾ ಹೇಳುತ್ತಾರೆ, ಸಂಗಮ ಎಂಬ ಅಕ್ಷರದ ಜೊತೆಗೆ ಪುರುಷೋತ್ತಮ ಎಂಬ ಅಕ್ಷರವನ್ನ ಅವಶ್ಯವಾಗಿ ಬರೆಯಿರಿ. ಸಾಪ್ ಸಾಪ್ ಅಂತಾರೆ ಬಾಬಾ, ನೇರವಾಗಿ ಅಕ್ಷರಗಳನ್ನ ಹೇಳಬೇಕು. ತಿಳಿಸುವುದರಲ್ಲಿ ಬಹಳ ಸಹಜವಾಗುವುದು. ಮನುಷ್ಯರಿಂದ ದೇವತೆಗಳನ್ನಾಗಿ ತಂದೆ ಮಾಡ್ತಾರೆ ಅಂದಾಗ ಅವಶ್ಯವಾಗಿ ಸಂಗಮ ಯುಗದಲ್ಲಿಯೇ ತಂದೆ ಬರ್ತಾರಲ್ವ ದೇವತೆಗಳನ್ನಾಗಿ ಮಾಡಲು, ನರಕವಾಸಿಗಳನ್ನು ಸ್ವರ್ಗವಾಸಿಗಳನ್ನಾಗಿ ಮಾಡಲು. ಮನುಷ್ಯರಂತೂ ಘೋರ ಅಂಧಕಾರದಲ್ಲಿದ್ದಾರೆ, ಸ್ವರ್ಗ ಏನಾಗಿದೆ ಎಂಬುದು ಗೊತ್ತೇ ಇಲ್ಲ. ಅನ್ಯ ಧರ್ಮದವರಂತೂ ಸ್ವರ್ಗವನ್ನು ನೋಡಲು ಸಾಧ್ಯವಿಲ್ಲ. ಆದ್ದರಿಂದ ಬಾಬಾ ಹೇಳುತ್ತಾರೆ, ನಿಮ್ಮ ಧರ್ಮ ಬಹಳ ಸುಖ ಕೊಡುವಂತಹದ್ದಾಗಿದೆ. ಅದಕ್ಕೆ ಹೇಳಲಾಗುವುದು ಹೆವೆನ್, ಸ್ವರ್ಗ ಎಂದು. ಆದರೆ ಅವರು ತಿಳಿದುಕೊಂಡಿಲ್ಲ ನಾವೇ ಸ್ವರ್ಗದಲ್ಲಿ ಹೋಗುತ್ತೇವೆ ಎಂದು. ಯಾರಿಗೂ ಗೊತ್ತಿಲ್ಲ. ಭಾರತವಾಸಿಗಳು ಇದನ್ನ ಮರೆತಿದ್ದಾರೆ. ಸ್ವರ್ಗಕ್ಕೆ ಲಕ್ಷಾಂತರ ವರ್ಷಗಳನ್ನ ಹೇಳಿದ್ದಾರೆ. ಕೃಷಿಯನ್ನರು ಸ್ವಯಂ ಹೇಳುತ್ತಾರೆ, ಮೂರು ಸಾವಿರ ವರ್ಷಗಳಿಗೆ ಮೊದಲು ಸ್ವರ್ಗವಿತ್ತು. ಲಕ್ಷ್ಮೀನಾರಾಯಣರಿಗೆ ಹೇಳಲಾಗುವುದು ದೇವಿ ದೇವತೆಗಳು ಎಂದು.
ಅವಶ್ಯವಾಗಿ ಭಗವಂತ ದೇವಿ ದೇವತೆಗಳನ್ನಾಗಿ ಮಾಡುತ್ತಾರೆ ಅಂದಾಗ ಪರಿಶ್ರಮ ಪಡಬೇಕು. ಪ್ರತಿನಿತ್ಯ ತಮ್ಮ ಲೆಕ್ಕಾಚಾರವನ್ನು ನೋಡಿಕೊಳ್ಳಬೇಕು. ಯಾವ ಕರ್ಮೇಂದ್ರಿಯ ಮೋಸ ಮಾಡಿಸಿತು? ನಾಲಿಗೆಯು ಏನು ಕಡಿಮೆ ಇಲ್ಲ. ಯಾವುದಾದ್ರೂ ಒಳ್ಳೆ ವಸ್ತು ನೋಡಿದ್ರೆ ಮುಚ್ಚಿಟ್ಕೊಂಡು ಕೆಲವರು ತಿಂದು ಬಿಡುತ್ತಾರೆ, ತಿಳ್ಕೊಳ್ಳೋದೇ ಇಲ್ಲ ಇದು ಸಹ ಪಾಪ ಎಂದು. ಕಳ್ಳತನವೇ ಆಯಿತು ಅಲ್ವಾ? ಅದು ಸಹ ಶಿವತಂದೆಯ ಯಜ್ಞದಿಂದ ಕಳ್ಳತನ ಮಾಡುವುದು ಅಂದರೆ ಯಾರಿಗೂ ಹೇಳದೆ ಕೇಳದೆ ತಗೊಳ್ಳುವಂತಹದ್ದು ಬಹಳ ಕೆಟ್ಟದ್ದು. ಬಾಬಾ ಹೇಳ್ತಾರೆ, ಅಡಿಕೆ ಕದ್ರು ಕಳ್ಳಾನೆ, ಆನೆ ಕದ್ರು ಕಳ್ಳಾನೆ, ಕಳ್ಳ ಅಂತಲೇ ಹೇಳಲಾಗತ್ತೆ. ಅನೇಕರನ್ನ ಮಾಯೆ ಮೂಗಿಡಿದು ಬೀಳಿಸ್ಬಿಡತ್ತೆ, ಮೂಗಿಡ್ಕೊಂಡ್ಬಿಡತ್ತೆ. ಅದೆಲ್ಲ ಕೆಟ್ಟ ಅಭ್ಯಾಸಗಳನ್ನು ತೆಗೆಯಬೇಕು. ತಮ್ಮ ಮೇಲೆ ತಾವು ಗಮನ ಇಟ್ಟುಕೊಳ್ಳಬೇಕು, ಚಿವುಟ್ಕೊಳ್ಬೇಕು ಅಂತಾರೆ ಬಾಬರವರು. ಎಲ್ಲಿಯವರೆಗೆ ಅಭ್ಯಾಸಗಳೆಲ್ಲ ಕೆಟ್ಟದ್ದು ಬಿಟ್ಟು ಹೋಗುವುದಿಲ್ಲ ಅಲ್ಲಿಯವರೆಗೆ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಸ್ವರ್ಗದಲ್ಲಿ ಹೋಗುವುದು ದೊಡ್ಡ ಮಾತಲ್ಲ, ಆದರೆ ಎಲ್ಲಿ ರಾಜಾರಾಣಿ ಎಲ್ಲಿ ಪ್ರಜೆಗಳು ಅಂದಾಗ ತಂದೆ ಹೇಳುತ್ತಾರೆ, ಕರ್ಮೇಂದ್ರಿಯಗಳನ್ನ ಬಹಳ ಚೆನ್ನಾಗಿ ಪರೀಕ್ಷಿಸಿಕೊಳ್ಳಬೇಕು. ಯಾವ ಕರ್ಮೇಂದ್ರಿಯ ಮೋಸ ಮಾಡಿಸುತ್ತದೆ ಲೆಕ್ಕಾಚಾರ ತೆಗೆಯಬೇಕು. ವ್ಯಾಪಾರ ಅಲ್ವಾ? ತಂದೆ ತಿಳಿಸುತ್ತಾರೆ, ನನ್ನ ಜೊತೆ ವ್ಯಾಪಾರ ಮಾಡಿ ಶ್ರೇಷ್ಠ ಪದವಿಯನ್ನ ಪಡೆಯಬೇಕಾದರೆ ಶ್ರೀಮತದಂತೆ ನಡೆಯಿರಿ. ತಂದೆ ಮಾರ್ಗದರ್ಶನ ಕೊಡುತ್ತಾರೆ, ಅದರಲ್ಲಿಯೂ ಸಹ ಮಾಯೆ ವಿಘ್ನ ಆಕತ್ತೆ. ಹ್ಮ್ ಮಾಡಲಿಕ್ಕೆ ಬಿಡೋದೇ ಇಲ್ಲ, ಅಂದರೆ ಬಾಬನ್ ಜೊತೆ ವ್ಯಾಪಾರ ಮಾಡಲಿಕ್ಕೆ ಬಿಡೋದಿಲ್ಲ. ತಂದೆ ಹೇಳುತ್ತಾರೆ, ಮಕ್ಕಳೇ ನೆನಪು ಮಾಡುತ್ತಾ ಇರಿ, ತಂದೆಯನ್ನು ಮರೆಯಬೇಡಿ. ತಪ್ಪು ಮಾಡುವುದರಿಂದ ಬಹಳಷ್ಟು ಪಶ್ಚಾತ್ತಾಪ ಪಡುತ್ತೀರಾ, ಎಂದಿಗೂ ಶ್ರೇಷ್ಠ ಪದವಿ ಪಡೆಯಲು ಸಾಧ್ಯವಿಲ್ಲ. ಈಗಂತೂ ಖುಷಿಯಿಂದ ಹೇಳುತ್ತೀರಾ, ನಾವು ನರನಿಂದ ನಾರಾಯಣ ಆಗುತ್ತೇವೆಂದು. ಆದರೆ ತಮ್ಮ ಜೊತೆ ತಾವು ಕೇಳಿಕೊಳ್ಳುತ್ತಾ ಇರಿ, ಎಲ್ಲಿಯೂ ಕರ್ಮೇಂದ್ರಿಯಗಳು ಮೋಸ ಮಾಡಿಸುತ್ತಿಲ್ಲವಾ? ತಮ್ಮ ಉನ್ನತಿ ಮಾಡಿಕೊಳ್ಳಬೇಕಾದರೆ ತಂದೆ ಯಾವ ಮಾರ್ಗದರ್ಶನವನ್ನು ಕೊಡುತ್ತಿದ್ದಾರೆ ಅದರಂತೆ ನಡೆಯಿರಿ, ಕಾರ್ಯರೂಪದಲ್ಲಿ ತನ್ನಿ. ಇಡೀ ದಿನದ ಲೆಕ್ಕಾಚಾರವನ್ನು ನೋಡಿಕೊಳ್ಳಿ. ತಪ್ಪುಗಳಂತೂ ಬಹಳಷ್ಟು ಆಗತ್ತಿರತ್ತೆ, ಕಣ್ಣುಗಳು ಬಹಳ ಮೋಸ ಮಾಡಿಸುತ್ತೆ, ದಯೆ ಬರುತ್ತೆ. ಇವರಿಗೆ ತಿನ್ನಿಸ್ಲಾ, ಇವ್ರಿಗೆ ಸೌಗಾತ್ ಕೊಡೋದಾ, ಇವ್ರಿಗೆ ಪ್ರೀತಿ ಮಾಡೋದಾ, ಸ್ನೇಹ ಕೊಡೋದಾ ಅಂತ ಕೆಲವ್ರಿಗೆ ದಯೆ ಬಂದ್ಬಿಡತ್ತೆ. ತಮ್ಮ ಸಮಯವನ್ನು ಬಹಳ ವೇಸ್ಟ್ ಮಾಡುತ್ತಾರೆ ಇದರಲ್ಲಿ. ಯಾರಿಗೋ ತಿನ್ನಿಸೋದು, ಕೊಡಿಸೋದು, ಸೌಗಾತ್ ಕೊಡಿಸೋದು, ಅವ್ರ ಜೊತೆ ಮಾತಾಡೋದು, ಚಿಟ್ಚಾಟ್ ಮಾಡೋದು, ಇದರಲ್ಲಿ ತುಂಬ ಟೈಮ್ ವೇಸ್ಟ್ ಮಾಡ್ತಾರೆ. ಬಾಬಾ ಹೇಳ್ತಾರೆ, ಮಾಲೆಯ ಮಣಿ ಆಗುವುದರಲ್ಲಿ ಬಹಳ ಪರಿಶ್ರಮವಿದೆ. ಆ ರೀತಿ ಪರ್ಸ್ನಲಿ ಯಾರ ಜೊತೆಗೂ ಒಬ್ಬರ ಜೊತೆ ಯಾರ ಜೊತೆ ಇಲ್ಲಾದರೂ ವಿಶೇಷ ಮೋಹ ಬಂತು, ಸೆಳೆತ ಬಂತು, ಅವ್ರಿಗೆ ಪಾಲನೆ ಕೊಡೋಣ, ತಿನ್ನಿಸ್ಬೇಕು, ಕುಡಿಸ್ಬೇಕು, ಹಾಗೆ ಹೀಗೆ ಅವ್ರದ್ದೇ ಚಿಂತನೆ ಬರ್ತಿದೆ ಅಂದರೆ ಅದು ವಿಕಾರ.
ಇವತ್ತಿಲ್ಲ ನಾಳೆ ಅದು ಬಹಳ ದೊಡ್ಡ ತಪ್ಪು ಮಾಡಿಸತ್ತೆ, ಮೋಸ ಮಾಡಿಸತ್ತೆ. ಅದಕ್ಕೆ ಬಾಬಾ ಹೇಳ್ತಾರೆ, ಮಾಲೆಯ ಮಣಿ ಆಗ್ಬೇಕು ಅಂತ ಅಂದ್ರೆ ಬಹಳ ಪರಿಶ್ರಮವಿದೆ. ಅಷ್ಟರತ್ನಗಳು ಮುಖ್ಯ. ಒಂಬತ್ತು ರತ್ನಗಳು ನವರತ್ನಗಳು ಎಂದು ಹೇಳುತ್ತಾರೆ. ಒಬ್ಬರಂತೂ ಶಿವ ತಂದೆ, ಬಾಕಿ ಅಷ್ಟರತ್ನಗಳು. ಬಾಬರವರ ಗುರುತು ಬೇಕಲ್ವ ಮಧ್ಯದಲ್ಲಿ? ಯಾವುದೇ ಗ್ರಹಚಾರ ಬಂತೆಂದರೆ ನವರತ್ನಗಳ ಉಂಗುರವನ್ನ ಧರಿಸುತ್ತಾರೆ. ಅಷ್ಟು ಪುರುಷಾರ್ಥ ಮಾಡುವುದರಿಂದಲೇ ಅಷ್ಟರತ್ನಗಳು ತಯಾರಾಗುತ್ತಾರೆ. ಪಾಸ್ ವಿತ್ ಆನರ್. ಅಷ್ಟರತ್ನಗಳಿಗೆ ಬಹಳ ಮಹಿಮೆ ಇದೆ. ದೇಹಾಭಿಮಾನದಲ್ಲಿ ಬರುವುದರಿಂದ ಕರ್ಮೇಂದ್ರಿಯಗಳು ಬಹಳ ಮೋಸ ಮಾಡಿಸುತ್ತವೆ. ಭಕ್ತಿಯಲ್ಲಿಯೂ ಕೂಡ ಚಿಂತೆ ಇರುತ್ತಲ್ವ, ತಲೆಯ ಮೇಲೆ ಪಾಪ ಬಹಳ ಇದೆ, ದಾನ ಪುಣ್ಯ ಮಾಡಿ ಪಾಪದಿಂದ ಮುಕ್ತರಾಗೋಣ, ಇದು ಚಿಂತೆ ಭಕ್ತಿಯಲ್ಲಿಯೂ ಕೂಡ ಇರತ್ತೆ. ಸತ್ಯಯುಗದಲ್ಲಿ ಯಾವುದೇ ಚಿಂತೆಯ ಮಾತು ಇರುವುದಿಲ್ಲ, ಏಕೆಂದರೆ ಅಲ್ಲಿ ರಾವಣ ರಾಜ್ಯ ಇರುವುದಿಲ್ಲ. ಅಲ್ಲಿಯೂ ಸಹ ಅಂತಹ ಮಾತುಗಳು ಇತ್ತೆಂದರೆ ನರಕ ಮತ್ತು ಸ್ವರ್ಗದಲ್ಲಿ ಏನೂ ಅಂತರ ಇರುವುದಿಲ್ಲ. ನೀವು ಇಷ್ಟು ಶ್ರೇಷ್ಠ ಪದವಿ ಪಡಿಬೇಕಾದ್ರೆ ತಂದೆ ಕುಳಿತು ತಮಗೆ ಓದಿಸುತ್ತಿದ್ದಾರೆ. ತಂದೆಯ ನೆನಪೇ ಬರಲಿಲ್ಲವೆಂದರೆ ಸರಿ, ಓದಿಸುವಂತಹ ಶಿಕ್ಷಕನ ರೂಪದಲ್ಲಿ ತಂದೆಯನ್ನು ನೆನಪು ಮಾಡಿ. ಒಳ್ಳೆಯದು, ನೆನಪು ಮಾಡುತ್ತಾ ಇರಿ. ನಮಗೆ ಒಬ್ಬರೇ ಶಿವ ತಂದೆ ಸದ್ಗುರು ಆಗಿದ್ದಾರೆ. ಗುರುವಿನ ರೂಪದಲ್ಲಾದರೂ ನೆನಪು ಮಾಡಿ ಬಾಬರವರನ್ನ. ಮನುಷ್ಯರು ಅಸುರಿ ಮತದಂತೆ ತಂದೆಗೆ ಎಷ್ಟು ತಿರಸ್ಕಾರ ಮಾಡಿದ್ದಾರೆ. ತಂದೆ ಈಗ ಎಲ್ಲರ ಮೇಲೆ ಉಪಕಾರ ಮಾಡುತ್ತಿದ್ದಾರೆ. ತಾವು ಮನುಷ್ಯರ ಮೇಲೆ ಉಪಕಾರ ಮಾಡಬೇಕು, ಯಾರ ಮೇಲೆಯೂ ಅಪಕಾರ ಮಾಡಬಾರದು, ಕುದೃಷ್ಟಿ ಇಟ್ಟುಕೊಳ್ಳಬಾರದು. ಒಂದು ವೇಳೆ ಕುದೃಷ್ಟಿ ಇದ್ದರೆ ತಮಗೆ ತಾವೇ ನಷ್ಟ ಮಾಡಿಕೊಳ್ಳುತ್ತೀರಾ. ಈ ವೈಬ್ರೇಷನ್ಸು ಮತ್ತೆ ಅನ್ಯರ ಮೇಲೆಯೂ ಪ್ರಭಾವ ಬೀರತ್ತೆ. ತಂದೆ ಹೇಳುತ್ತಾರೆ, ಬಹಳ ದೊಡ್ಡ ಗುರಿ ಇದೆ. ಪ್ರತಿದಿನ ತಮ್ಮ ಲೆಕ್ಕಾಚಾರವನ್ನ ನೋಡಿಕೊಳ್ಳಿ. ಯಾವುದೇ ವಿಕರ್ಮ ಮಾಡ್ತಾ ಇಲ್ವಾ? ಯಾವುದೇ ವಿಕಾರ ನಮ್ಮಿಂದ ವಿಕರ್ಮ ಮಾಡಿಸ್ತಾ ಇಲ್ವಾ? ಇದಿರುವುದೇ ವಿಕರ್ಮಿ ಪ್ರಪಂಚ, ವಿಕರ್ಮಿ ಸಂವಂತ. ವಿಕರ್ಮ ಜೀತ ದೇವತೆಗಳ ಸಂವಂತದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ತಂದೆ ತಿಳಿಸುತ್ತಾರೆ, ವಿಕರ್ಮ ಜೀತ ಸಂವಂತಕ್ಕೆ ಐದು ಸಾವಿರ ವರ್ಷಗಳಾಗಿದೆ. ನಂತರ ವಿಕರ್ಮ ಸಂವಂತ ಶುರುವಾಗುವುದು. ರಾಜರು ಸಹ ವಿಕರ್ಮವನ್ನೇ ಮಾಡುತ್ತಾರೆ. ಆಗಲೇ ತಂದೆ ಹೇಳುತ್ತಾರೆ, ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನ ನಾನು ನಿಮಗೆ ತಿಳಿಸುತ್ತಿದ್ದೇನೆ. ರಾವಣ ರಾಜ್ಯದಲ್ಲಿ ನಿಮ್ಮ ಕರ್ಮ ವಿಕರ್ಮವೇ ಆಗುವುದು. ಸತ್ಯಯುಗದಲ್ಲಿ ಪ್ರತಿ ಕರ್ಮ ಅಕರ್ಮವಾಗುವುದು, ವಿಕರ್ಮ ಆಗುವುದಿಲ್ಲ.
ಅಲ್ಲಿ ವಿಕಾರದ ಹೆಸರೇ ಇರುವುದಿಲ್ಲ. ಈ ಜ್ಞಾನದ ಮೂರನೆಯ ನೇತ್ರ ಈಗ ತಮಗೆ ಸಿಕ್ಕಿದೆ. ಈಗ ತಾವು ಮಕ್ಕಳು ತಂದೆಯ ಮೂಲಕ ತ್ರಿನೇತ್ರಿ ತ್ರಿಕಾಲದರ್ಶಿ ಆಗುತ್ತೀರಾ. ಮನುಷ್ಯರ್ಯಾರು ಆಗುವುದಿಲ್ಲ. ನಿಮ್ಮನ್ನ ತಯಾರು ಮಾಡುವವರು ತಂದೆಯಾಗಿದ್ದಾರೆ. ಮೊದಲು ಯಾವಾಗ ಆಸ್ತಿಕರಾಗುತ್ತೀರಾ ಆಗ ತ್ರಿನೇತ್ರಿ ತ್ರಿಕಾಲದರ್ಶಿ ಆಗುತ್ತೀರಾ. ಪೂರ್ತಿ ಡ್ರಾಮಾದ ರಹಸ್ಯ ಬುದ್ಧಿಯಲ್ಲಿ ಇದೆ. ಮೂಲವತನ, ಸೂಕ್ಷ್ಮವತನ, ಎಂಬತ್ನಾಲ್ಕು ಜನ್ಮಗಳ ಚಕ್ರ ಎಲ್ಲವೂ ಬುದ್ಧಿಯಲ್ಲಿ ಇದೆ. ನಂತರ ಅನ್ಯ ಧರ್ಮದವರು ಬರುತ್ತಾರೆ, ವೃದ್ಧಿ ಆಗುತ್ತಿರುತ್ತಾರೆ. ಆ ಧರ್ಮ ಸ್ಥಾಪಕರಿಗೆ ಗುರುಗಳೆಂದು ಹೇಳುವುದಿಲ್ಲ. ಸರ್ವರ ಸದ್ಗತಿ ಮಾಡುವವರು ಸದ್ಗತಿದಾತ ಸದ್ಗುರು ಒಬ್ಬ ತಂದೆಯಾಗಿದ್ದಾರೆ. ಬಾಕಿ ಮನುಷ್ಯರು ಯಾರೆಲ್ಲ ಗುರುಗಳಿದ್ದಾರೆ ಅವರು ಸದ್ಗತಿ ಮಾಡಲು ಬರುವುದಿಲ್ಲ. ಅವರು ಧರ್ಮಸ್ಥಾಪಕರು, ಧರ್ಮ ಸ್ಥಾಪನೆ ಮಾಡಲು ಬರುತ್ತಾರೆ. ಕ್ರೈಸ್ತನನ್ನ ನೆನಪು ಮಾಡುವುದರಿಂದ ಸದ್ಗತಿ ಆಗುವುದಿಲ್ಲ, ವಿಕರ್ಮ ವಿನಾಶ ಆಗುವುದಿಲ್ಲ, ಏನೂ ಇಲ್ಲ. ಅವರೆಲ್ಲರದು ಭಕ್ತಿಯ ಲೈನಲ್ಲಿ ಇದ್ದಾರೆಂದು ಹೇಳಬಹುದು. ಅವರೆಲ್ಲರೂ ಭಕ್ತಿ ಮಾರ್ಗದಲ್ಲಿದ್ದಾರೆ. ಜ್ಞಾನದ ಲೈನಲ್ಲಿ ನೀವಿದ್ದೀರಾ, ನೀವು ಮಾರ್ಗದರ್ಶಕರು ಆಗಿದ್ದೀರಾ. ಎಲ್ಲರಿಗೂ ಶಾಂತಿಧಾಮ ಸುಖಧಾಮದ ಮಾರ್ಗವನ್ನ ತೋರಿಸಬೇಕು. ತಂದೆ ಲಿಬರೇಟರ್ ಆಗಿದ್ದಾರೆ, ಮುಕ್ತಿದಾತ ಮಾರ್ಗದರ್ಶಕ ಆಗಿದ್ದಾರೆ. ಆ ತಂದೆಯನ್ನು ನೆನಪು ಮಾಡುವುದರಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ಈಗ ತಾವು ಮಕ್ಕಳು ತಮ್ಮ ವಿಕರ್ಮ ವಿನಾಶ ಮಾಡಿಕೊಳ್ಳುವ ಪುರುಷಾರ್ಥ ಮಾಡುತ್ತಿದ್ದೀರಾ ಅಂದಾಗ ತಾವು ಗಮನವಿಟ್ಟುಕೊಳ್ಳಬೇಕು. ಒಂದು ಕಡೆ ಪುರುಷಾರ್ಥ, ಮತ್ತೊಂದು ಕಡೆ ವಿಕರ್ಮ ಮಾಡಬಾರದು. ಹ್ಮ್, ಒಂದ್ ಕಡೆ ಪುರುಷಾರ್ಥ ಮಾಡ್ತಿರ್ತೀವಿ, ಇನ್ನೊಂದು ಕಡೆ ವಿಕರ್ಮ ಆಗ್ತಾ ಇರತ್ತೆ ಅಂದಾಗ ಏನು ಉಪಯೋಗ? ಅದಕ್ಕೆ ಬಾಬಾ ಹೇಳ್ತಾರೆ, ಪುರುಷಾರ್ಥ ಮಾಡಿ ವಿಕರ್ಮ ಮಾಡಬೇಡಿ. ಪುರುಷಾರ್ಥದ ಜೊತೆ ಜೊತೆಗೆ ವಿಕರ್ಮಗಳನ್ನು ಮಾಡುತ್ತಿದ್ದೀರಾ ಅಂದರೆ ಒಂದಕ್ಕೆ ನೂರರಷ್ಟು ಶಿಕ್ಷೆಯಾಗುವುದು. ಎಷ್ಟು ಸಾಧ್ಯವಾಗತ್ತೆ ಅಷ್ಟು ವಿಕರ್ಮಗಳನ್ನು ಮಾಡಬೇಡಿ. ಇಲ್ಲವೆಂದರೆ ಅದು ಎಡಿಷನ್ ಆಗುತ್ತಾ ಹೋಗುತ್ತೆ, ವಿಕರ್ಮದ ಖಾತೆ ಹೆಚ್ಚುತ್ತಾ ಹೋಗುತ್ತೆ, ಹೆಸರು ಕೆಟ್ಟು ಹೋಗುತ್ತದೆ. ಯಾವಾಗ ನಿಮಗೆ ಗೊತ್ತಿದೆ ಭಗವಂತ ನಮಗೆ ಓದಿಸುತ್ತಿದ್ದಾರೆ ಅಂದಾಗ ಯಾವುದೇ ವಿಕರ್ಮವನ್ನ ಮಾಡಬಾರದಲ್ವ? ಚಿಕ್ಕದಾದಂತಹ ಕಳ್ಳತನ ಮಾಡಿ ಅಥವಾ ದೊಡ್ಡ ಕಳ್ಳತನವೇ ಮಾಡಿ, ಪಾಪ ಅಂತೂ ಆಗ್ಬಿಡತ್ತೆ ಕಳ್ಳತನವೇ. ಈ ಕಣ್ಣುಗಳು ಬಹಳ ಮೋಸ ಮಾಡಿಸುತ್ತೆ. ತಂದೆ ಮಕ್ಕಳ ನಡತೆಯಿಂದ ತಿಳಿದುಕೊಳ್ಳುತ್ತಾರೆ. ಎಂದಿಗೂ ಈ ವಿಚಾರನೂ ಬರಬಾರದು, ಇವರ ನಮ್ಮ ಸ್ತ್ರೀ ಆಗಿದ್ದಾರೆ ಎಂದು. ನಾವು ಬ್ರಹ್ಮ ಕುಮಾರ ಕುಮಾರಿಯರು ಶಿವ ತಂದೆಗೆ ಮೊಮ್ಮಕ್ಕಳಾಗಿದ್ದೇವೆ ಎಂಬ ಸ್ಮೃತಿ ಇರಬೇಕು. ನಾವು ಬಾಬಾರವರ ಜೊತೆ ಪ್ರತಿಜ್ಞೆ ಮಾಡಿದ್ದೇವೆ, ರಾಖಿ ಕಟ್ಟಿಸಿಕೊಂಡಿದ್ದೇವೆ. ಮತ್ತೆ ಈ ಕಣ್ಣುಗಳು ಯಾಕೆ ಮೋಸ ಮಾಡಿಸುತ್ತವೆ? ನೆನಪಿನ ಬಲದಿಂದ ಯಾವುದೇ ಕರ್ಮೇಂದ್ರಿಯದ ಮೋಸದಿಂದ ಮುಕ್ತರಾಗಬಹುದು. ಬಹಳ ಪರಿಶ್ರಮ ಬೇಕು. ತಂದೆಯ ಮಾರ್ಗದರ್ಶನದಂತೆ ಕಾರ್ಯರೂಪದಲ್ಲಿ ತರಬೇಕು, ಚಾರ್ಟ್ ಬರೆಯಬೇಕು. ಸ್ತ್ರೀ ಪುರುಷರು ಪರಸ್ಪರದಲ್ಲಿ ಇದನ್ನೇ ಮಾತನಾಡಿ, ನಾವಂತೂ ಶಿವ ತಂದೆಯಿಂದ ಪೂರ್ಣ ಆಸ್ತಿ ಪಡೆಯುತ್ತೇವೆ, ಶಿಕ್ಷಕನಿಂದ ವಿದ್ಯಾಭ್ಯಾಸ ಪೂರ್ಣ ಓದುತ್ತಿದ್ದೇವೆ. ಇಂತಹ ಶಿಕ್ಷಕ ಎಂದಿಗೂ ಸಿಗಲು ಸಾಧ್ಯವಿಲ್ಲ. ಬೇಹದ್ದಿನ ಜ್ಞಾನವನ್ನು ಕೊಡುತ್ತಿದ್ದಾರೆ. ಲಕ್ಷ್ಮೀನಾರಾಯಣರೇ ತಿಳಿದುಕೊಂಡಿಲ್ಲ ಅಂದಾಗ ಅವರ ನಂತರ ಬರುವವರು ಹೇಗೆ ತಿಳಿದುಕೊಳ್ಳಲು ಸಾಧ್ಯ? ತಂದೆ ಹೇಳುತ್ತಾರೆ, ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನ ಕೇವಲ ನೀವು ಸಂಗಮಯುಗದಲ್ಲಿ ತಿಳಿದುಕೊಂಡಿದ್ದೀರಾ. ಬಾಬಾ ಬಹಳ ತಿಳಿಸುತ್ತಾರೆ, ಇದನ್ನ ಮಾಡಿ ಅದನ್ನ ಮಾಡಿ, ಪುರುಷಾರ್ಥದ ವಿಷಯಗಳನ್ನ. ಮತ್ತೆಯೂ ಸಹ ಇಲ್ಲಿಂದ ಎದ್ದರೆ ಅಷ್ಟೇ, ಎಲ್ಲ ಸಮಾಪ್ತಿಯಾಗತ್ತೆ, ಮರ್ತು ಬಿಡ್ತೀರಾ. ಇದನ್ನು ತಿಳಿದುಕೊಳ್ಳುವುದಿಲ್ಲ. ಶಿವತಂದೆ ನಮಗೆ ಹೇಳುತ್ತಿದ್ದಾರೆ ಎಂಬುದನ್ನು ಮರೆಯುತ್ತೀರಾ. ಸದಾ ತಿಳಿದುಕೊಳ್ಳಿ, ಶಿವತಂದೆ ಹೇಳುತ್ತಿದ್ದಾರೆ. ಇವರ ಫೋಟೋ, ಬ್ರಹ್ಮ ಬಾಬರವರ ಫೋಟೋವನ್ನು ಇಟ್ಟುಕೊಳ್ಳಬೇಡಿ, ಪರವಾಗಿಲ್ಲ. ಇವರು ರಥ ಆಗಿದ್ದಾರೆ, ಶಿವತಂದೆ ಈ ರಥವನ್ನ ಪಡೆದಿದ್ದಾರೆ. ಇವರು ಸಹ ಪುರುಷಾರ್ಥಿಯಾಗಿದ್ದಾರೆ. ಇವರು ಹೇಳುತ್ತಾರೆ, ನಾನು ಶಿವತಂದೆಯಿಂದ ಆಸ್ತಿ ಪಡೆಯುತ್ತಿದ್ದೇನೆ, ನಿಮ್ಮ ರೀತಿ ನಾನು ಸಹ ವಿದ್ಯಾರ್ಥಿ ಜೀವನದಲ್ಲಿದ್ದೇನೆ. ಮದ್ ಮುಂದೆ ಹೋಗುತ್ತಾ ನಿಮ್ಮ ಮಹಿಮೆ ಬಹಳ ಆಗತ್ತೆ. ಈಗಂತೂ ತಾವು ಪೂಜ್ಯ ದೇವತೆಗಳಾಗಲು ಓದುತ್ತಿದ್ದೀರಾ, ನಂತರ ಸತ್ಯಯುಗದಲ್ಲಿ ತಾವು ದೇವತೆಗಳಾಗುತ್ತೀರಾ. ಈ ಎಲ್ಲ ಮಾತುಗಳು ತಂದೆಯ ವಿನಃ ಮತ್ತಾರೂ ತಿಳಿಸಲು ಸಾಧ್ಯವಿಲ್ಲ. ಅದೃಷ್ಟದಲ್ಲಿ ಇಲ್ಲವೆಂದರೆ ಸಂಶಯ ಬರುತ್ತೆ. ಶಿವಬಾಬಾ ಹೇಗೆ ಬಂದು ಓದಿಸುತ್ತಾರೆ, ನಾನು ಒಪ್ಪುವುದಿಲ್ಲ ಎಂದು ಹೇಳುತ್ತಾರೆ. ಒಪ್ಪಿಕೊಂಡೇ ಇಲ್ಲವೆಂದರೆ ಮತ್ತು ಶಿವತಂದೆಯನ್ನು ನೆನಪು ಹೇಗೆ ಮಾಡುತ್ತಾರೆ? ವಿಕರ್ಮಗಳು ವಿನಾಶ ಆಗುವುದಿಲ್ಲ. ಇದು ಪೂರ್ತಿ ನಂಬರ್ ವಾರ್ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ದಾಸದಾಸಿಯರು ಬೇಕಲ್ವ? ರಾಜರಿಗೆ ದಾಸಿಯರನ್ನ ವರದಕ್ಷಿಣೆಯ ರೂಪದಲ್ಲಿ ಕೊಡುತ್ತಾರೆ. ಇಲ್ಲಿಯೂ ಕೂಡ ಇಷ್ಟು ದಾಸಿಯರನ್ನ ಇಟ್ಕೊಳ್ತಾರೆ ಅಂದಾಗ ಸತ್ಯಯುಗದಲ್ಲಿ ಎಷ್ಟು ಜನ ದಾಸಿಯರಿರಬಹುದು? ಈ ರೀತಿ ಎಲ್ಲ ಡೀಲಾ ಪುರುಷಾರ್ಥ ಮಾಡಿದಾಗ ದಾಸದಾಸಿ ಆಗ್ತೀವಿ. ಆ ರೀತಿ ಪುರುಷಾರ್ಥ ಡೀಲ ಮಾಡಬಾರ್ದು. ಬಾಬರವರನ್ನ ಕೇಳಬಹುದು, ಬಾಬಾ ಈಗ ನಾನು ಶರೀರ ಬಿಟ್ಟರೆ ಯಾವ ಪದವಿ ಪಡೆಯಬಹುದು? ಬಾಬಾ ತಕ್ಷಣ ಹೇಳುತ್ತಾರೆ, ತಮ್ಮ ಲೆಕ್ಕಾಚಾರವನ್ನು ತಾವೇ ನೋಡಿಕೊಳ್ಳಿ. ಅಂತಿಮದಲ್ಲಿ ನಂಬರ್ ವಾರ್ ಕರ್ಮಾತೀತ ಅವಸ್ಥೆಯಾಗುವುದು. ಇದಾಗಿದೆ ಸತ್ಯವಾದ ಸಂಪಾದನೆ. ಆ ಸಂಪಾದನೆಯಲ್ಲಿ ಹಗಲು ರಾತ್ರಿ ಎಷ್ಟು ವ್ಯಸ್ತವಾಗಿರುತ್ತಾರೆ. ಬಾಬಾ ಹೇಳ್ತಾರೆ, ಈ ವ್ಯಾಪಾರ ಮಾಡುವವರು ಒಂದು ಕೈಯಿಂದ ತಿಂತಾ ಇರ್ತಾರೆ, ಮತ್ತೊಂದು ಕೈಯಿಂದ ಫೋನಲ್ಲಿ ವ್ಯಾ ಕಾರೋಬಾರ್ ನಡೆಸ್ತಿರ್ತಾರೆ. ಈಗ ಹೇಳಿ, ಅಂತಹ ವ್ಯಕ್ತಿಗಳು ಜ್ಞಾನದಲ್ಲಿ ನಡಿಲಿಕ್ಕಾಗತ್ತಾ?
ಹೇಳ್ತಾರೆ, ನಮ್ಗೆ ಪುರ್ಸತ್ತೆಲ್ಲಿದೆ, ನಾವ್ ಹೇಗ್ ಬರೋದು ಎಂದು. ಅರೇ, ಸತ್ಯವಾದ ರಾಜ್ಯ ಸಿಗತ್ತೆ ಅಲ್ವಾ? ತಂದೆಯನ್ನ ಕೇವಲ ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗತ್ತೆ. ಅಷ್ಟ ದೇವತೆಗಳನ್ನ ನೆನಪು ಮಾಡ್ತೀರಾ ಅಲ್ವಾ? ಅವರ ನೆನಪಿನಿಂದ ಏನೂ ಸಿಗುವುದಿಲ್ಲ. ಬಾಬಾ ಬಾರಿ ಬಾರಿಗೂ ಪ್ರತಿ ಮಾತಿನ ಬಗ್ಗೆ ತಿಳಿಸುತ್ತಿರುತ್ತಾರೆ. ಅನಂತರ ಈ ರೀತಿ ಹೇಳ್ಬೇಡಿ, ಬಾಬಾ ನೀವು ಈ ವಿಷಯದ ಬಗ್ಗೆ ಹೇಳಲಿಲ್ಲ, ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ಬೇಡಿ. ನೀವು ಮಕ್ಕಳು ಸಂದೇಶ ಅಂತೂ ಎಲ್ಲರಿಗೂ ಕೊಡಬೇಕು. ಏರೋಪ್ಲೇನಿಂದ ಪ್ಯಾಂಪ್ಲೆಂಟ್ಸ್ ಅನ್ನ ಬೀಳಿಸಲು ಪ್ರಯತ್ನ ಮಾಡಬೇಕು. ಅದರಲ್ಲಿ ಬರೆಯಬೇಕು, ಶಿವತಂದೆ ಈ ರೀತಿ ಹೇಳುತ್ತಾರೆ, ಬ್ರಹ್ಮರವರು ಶಿವತಂದೆಯ ಮಗು ಆಗಿದ್ದಾರೆ, ಪ್ರಜಾಪಿತ ಇದ್ದಾರೆ ಅಂದಾಗ ಅವರು ಸಹ ತಂದೆ, ಇವರು ಸಹ ತಂದೆಯಾಗಿದ್ದಾರೆ. ಶಿವ ತಂದೆ ಹೇಳುವುದರಿಂದಲೇ ಬಹಳ ಮಕ್ಕಳಿಗೆ ಪ್ರೇಮದ ಕಣ್ಣೀರು ಬಂದ್ಬಿಡುತ್ತೆ. ಶಿವಬಾಬಾ ಅಂತ ಹೇಳುತ್ತಿದ್ದ ಹಾಗೆ ತುಂಬ ಜನ ಮಕ್ಕಳ ಕಣ್ಣಲ್ಲಿ ನೀರು ಬರುತ್ತೆ, ಪ್ರೇಮದ ಕಣ್ಣೀರು ಬರುತ್ತೆ. ಎಂದಿಗೂ ನೋಡೇ ಇರುವುದಿಲ್ಲ, ಆದ್ರೂ ಅಷ್ಟು ಪ್ರೀತಿ ಮಾಡ್ತಾರೆ. ಬರೀತಾರೆ, ಬಾಬಾ ಯಾವಾಗ ಬಂದು ನಿಮ್ಮನ್ನ ಮಿಲನ ಮಾಡ್ತೀವಿ, ಬಾಬಾ ಈ ಬಂಧನದಿಂದ ಬಿಡಿಸ್ಬಿಡಿ ಬಾಬಾ, ನಾವು ನಿಮ್ಮನ್ನ ನೋಡ್ಬೇಕು, ಮಿಲನ ಮಾಡ್ಬೇಕು ಅಂತ ಹೇಳ್ತಾರೆ. ಅನೇಕರಿಗೆ ಬಾಬ್ರೂರ ಮತ್ತೆ ರಾಜಕುಮಾರ ರಾಜಕುಮಾರಿಯರ ಸಾಕ್ಷಾತ್ಕಾರ ಆಗತ್ತೆ. ಮುಂದೆ ಹೋಗುತ್ತಾ ಅನೇಕರಿಗೆ ಸಾಕ್ಷಾತ್ಕಾರವಾಗುವುದು. ಮತ್ತೆಯೂ ಪುರುಷಾರ್ಥವಂತೂ ಮಾಡಲೇಬೇಕು. ಮನುಷ್ಯರಿಗೆ ಸಾಯುವ ಸಮಯದಲ್ಲಿ ಹೇಳ್ತಾರೆ ಭಗವಂತನನ್ನ ನೆನಪು ಮಾಡಿ ಎಂದು. ನೀವು ಸಹ ನೋಡ್ತೀರಾ, ಅಂತಿಮದಲ್ಲಿ ತುಂಬಾ ಚೆನ್ನಾಗಿ ಪುರುಷಾರ್ಥ ಮಾಡುತ್ತೀರಾ, ನೆನಪು ಮಾಡ್ಲಿಕ್ಕೆ ತೊಡಗುತ್ತೀರಾ. ಬಾಬಾ ಸಲಹೆ ಕೊಡ್ತಾರೆ, ಮಕ್ಕಳೇ ಯಾವಾಗ ಸಮಯ ಸಿಗತ್ತೆ ಆಗ ಪುರುಷಾರ್ಥ ಮಾಡಿ ಮೇಕಪ್ ಮಾಡ್ಕೊಂಬಿಡಿ, ಅಂದ್ರೆ ವೃದ್ಧಿ ಮಾಡ್ಕೊಳ್ಳಿ, ಜಮಾ ಮಾಡ್ಕೊಳ್ಳಿ, ಎಷ್ಟಾಗತ್ತೆ ಅಷ್ಟು ಜಮಾ ಮಾಡ್ಕೊಳ್ಳಿ, ಅಂತಿಮದಲ್ಲೇ ಮಾಡ್ತೀವಿ ಅಂತ ಕಾಯಬೇಡಿ. ಬಾಬರವರ ನೆನಪಿನಲ್ಲಿದ್ದು ವಿಕರ್ಮ ವಿನಾಶ ಮಾಡಿಕೊಳ್ಳಿ, ಆಗ ಲಾಸ್ಟಲ್ಲಿ ಬಂದರೂ ಕೂಡ ಮುಂದೆ ಹೋಗಬಹುದು. ಹೀಗೆ ಟ್ರೈನ್ ಲೇಟ್ ಆದಾಗ ಮೇಕಪ್ ಮಾಡ್ಕೊಳ್ತಾರೆ ಅಲ್ವಾ? ಹ್ಮ್ ಒನ್ ಅವರ್ ಲೇಟ್ ಆಗ್ತಾ ಇದೆ ಅಂದರೆ ಇಲ್ಲಿ ಟೈಮ್ ಸಿಗತ್ತೆ, ಅಲ್ಲಿ ಸ್ಪೀಡ್ ಮಾಡ್ಕೊಂಡ್ಬಿಡ್ತಾರೆ, ತಗೊಂಡ್ಬಿಡ್ತಾರಲ್ವಾ? ಬಾಬಾ ಹೇಳ್ತಾರೆ, ನೀವು ಸಹ ಇಲ್ಲಿ ಸಮಯ ಸಿಕ್ಕಾಗೆಲ್ಲ ಮೇಕಪ್ ಮಾಡ್ಕೊಂಬಿಡಿ, ಹ್ಮ್ ಬ್ಯಾಲೆನ್ಸ್ ಮಾಡ್ಕೊಂಡ್ಬಿಡ್ಬೇಕು ಅಂತಾರೆ ಬಾಬರು. ಲಾಸ್ಟಲ್ಲೇ ಆಗತ್ತೆ ಬಿಡಿ, ಟೈಮ್ ಬಂದಾಗ ಮಾಡ್ಬಿಡ್ತೀವಿ ಅಂತ ಅನ್ಕೊಳ್ಬೇಡಿ. ಇಲ್ಲಿ ಬಂದು ಸಂಪಾದನೆ ಮಾಡಿಕೊಳ್ಳಲು ತೊಡಗಿರಿ. ಬಾಬಾ ಸಲಹೆಯನ್ನ ಕೊಡುತ್ತಾರೆ, ಈ ರೀತಿ ಈ ರೀತಿ ಮಾಡಿ ತಮ್ಮ ಕಲ್ಯಾಣವನ್ನ ಮಾಡಿಕೊಳ್ಳಿ ಎಂದು. ತಂದೆಯ ಶ್ರೀಮತದಂತೆ ನಡೆಯಿರಿ. ಏರೋಪ್ಲೇನಿಂದ ಪ್ಯಾಂಪ್ಲೆಂಟ್ಸ್ ಅನ್ನ ಬೀಳಿಸಿರಿ. ಮನುಷ್ಯರು ತಿಳಿದುಕೊಳ್ಳಬೇಕು ಇವರು ಕರೆಕ್ಟ್ ಸಂದೇಶ ಕೊಡುತ್ತಿದ್ದಾರೆ ಎಂದು. ಭಾರತ ಎಷ್ಟು ದೊಡ್ಡದಿದೆ ಎಲ್ಲರಿಗೂ ಗೊತ್ತಾಗಬೇಕು. ಈ ರೀತಿ ಯಾರು ಹೇಳಬಾರದು, ಬಾಬಾ ನಮಗೆ ಗೊತ್ತೇ ಆಗ್ಲಿಲ್ಲ, ನೀವು ಬಂದ್ರಿ ಹೊರಟೋದ್ರಿ, ಆದ್ರೆ ನಮ್ಗೆ ಯಾರು ಸಂದೇಶ ಕೊಡ್ಲಿಲ್ಲ, ನಮ್ಗೆ ಗೊತ್ತಾಗ್ಲಿಲ್ಲ ಎಂದು ಯಾರೂ ಹೇಳಬಾರದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಬುದ್ಧಿವಂತರಾಗಿ ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು. ನನ್ನ ಕಣ್ಣುಗಳು ಎಲ್ಲಿಯೂ ಮೋಸ ಮಾಡಿಸುತ್ತಿಲ್ಲವಾ? ಯಾವುದೇ ಕರ್ಮೇಂದ್ರಿಯಕ್ಕೆ ವಶ ಆಗಿ ಉಲ್ಟಾ ಕರ್ಮವನ್ನು ಮಾಡಬಾರದು. ನೆನಪಿನ ಬಲದಿಂದ ಕರ್ಮೇಂದ್ರಿಯಗಳ ಮೋಸದಿಂದ ಮುಕ್ತರಾಗಬೇಕು. ಎರಡನೇ ಪಾಯಿಂಟು, ಈ ಸತ್ಯ ಸಂಪಾದನೆಗಾಗಿ ಸಮಯ ತೆಗೆಯಬೇಕು. ಲಾಸ್ಟಲ್ಲಿ ಬಂದರೂ ಸಹ ಪುರುಷಾರ್ಥದಿಂದ ಮೇಕಪ್ ಮಾಡಿಕೊಳ್ಳಬೇಕು, ಅಂದರೆ ಮುಂದುವರಿಯಬೇಕು. ಈ ವಿಕರ್ಮ ವಿನಾಶ ಮಾಡಿಕೊಳ್ಳುವ ಸಮಯ ಇದಾಗಿದೆ. ಆದ್ದರಿಂದ ಯಾವುದೇ ವಿಕರ್ಮವನ್ನ ಈಗ ಮಾಡಬಾರದು. ವರದಾನ, ಬಾಲಕರಿಂದ ಮಾಲೀಕರಾಗುವ ಪಾಠದ ಮೂಲಕ ನಿರಹಂಕಾರಿ ಮತ್ತು ನಿರಾಕಾರಿ ಆಗಿರಿ. ಬಾಲಕರಿಂದ ಮಾಲೀಕರಾಗುವ ಪಾಠದ ಮೂಲಕ ನಿರಹಂಕಾರಿಗಳು ಮತ್ತು ನಿರಾಕಾರಿ ಆಗಿರಿ. ವರದಾನದ ವಿಶ್ಲೇಷಣೆ, ಬಾಲಕರಾಗುವುದು ಎಂದರೆ ಅರ್ಥ ಹದ್ದಿನ ಜೀವನವನ್ನು ಪರಿವರ್ತನೆ ಮಾಡಿಕೊಳ್ಳುವುದು. ಯಾರು ಎಷ್ಟೇ ದೊಡ್ಡ ದೇಶದ ಮಾಲೀಕರಾಗಿರಬಹುದು, ಹಣ ಪರಿವಾರಕ್ಕೆ ಮಾಲೀಕರಾಗಿರಬಹುದು, ಆದರೆ ತಂದೆಯ ಮುಂದೆ ಎಲ್ಲರೂ ಬಾಲಕರೇ. ತಾವು ಬ್ರಾಹ್ಮಣ ಮಕ್ಕಳು ಸಹ ಬಾಲಕರಾಗಿದ್ದೀರಾ ಅಂದಾಗ ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಾ. ಬಾಬನ್ಗೆ ಬಾಲಕರಾಗಿದ್ದೇವೆ, ಮಕ್ಕಳಾಗಿದ್ದೇವೆ, ಅದಕ್ಕೆ ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೇವೆ ಮತ್ತು ಭವಿಷ್ಯದಲ್ಲಿ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಬಾಲಕರಿಂದ ಮಾಲೀಕ ಆಗಿದ್ದೇನೆ. ಈ ಸ್ಮೃತಿ ಸದಾ ನಿರಹಂಕಾರಿ ನಿರಾಕಾರಿ ಸ್ಥಿತಿಯ ಅನುಭವ ಮಾಡಿಸುತ್ತದೆ. ಬಾಲಕರು ಅಂದರೆ ಅರ್ಥ, ಮಕ್ಕಳಾಗುವುದು ಅಂದರೆ ಅರ್ಥ ಮಾಯೆಯಿಂದ ಸುರಕ್ಷಿತವಾಗಿ ಇರುವುದು. ಸ್ಲೋಗನ್, ಪ್ರಸನ್ನತೆಯೇ ಬ್ರಾಹ್ಮಣ ಜೀವನದ ವ್ಯಕ್ತಿತ್ವವಾಗಿದೆ. ಅಂದಾಗ ಸದಾ ಪ್ರಸನ್ನ ಚಿತ್ತರಾಗಿ ಇರಿ. ಪ್ರಸನ್ನತೆಯೇ ಬ್ರಾಹ್ಮಣ ಜೀವನದ ವ್ಯಕ್ತಿತ್ವವಾಗಿದೆ, ಆದ್ದರಿಂದ ಸದಾ ಪ್ರಸನ್ನ ಚಿತ್ತರಾಗಿರಿ. ಅವ್ಯಕ್ತ ಇಶಾರೆ, ಸಂಕಲ್ಪಗಳ ಶಕ್ತಿಯನ್ನು ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ಯಾವ ಕಾರ್ಯ ಇವತ್ತಿನ ಅನೇಕ ಪದಂಪತಿಗಳು ಮಾಡಲು ಸಾಧ್ಯವಿಲ್ಲ, ಆ ಕಾರ್ಯವನ್ನ ನೀವು ನಿಮ್ಮ ಒಂದು ಸಂಕಲ್ಪದಿಂದ ಆತ್ಮನನ್ನ ಪದಮ ಪದಂಪತಿಗಳನ್ನಾಗಿ ಮಾಡಬಹುದು. ಆದ್ದರಿಂದ ಶ್ರೇಷ್ಠ ಸಂಕಲ್ಪದ ಶಕ್ತಿಯನ್ನು ಜಮಾ ಮಾಡಿಕೊಳ್ಳಿ. ಶ್ರೇಷ್ಠ ಸಂಕಲ್ಪದ ಶಕ್ತಿಯನ್ನ ಈ ರೀತಿ ಸ್ವಚ್ಛ ಮಾಡಿಕೊಳ್ಳಿ. ಕಿಂಚಿತ್ತು ವ್ಯರ್ಥದ ಅಸ್ವಚ್ಛತೆ ಇರಬಾರದು. ಆಗ ಈ ಶಕ್ತಿ ಕಮಾಲ್ನ ಕಾರ್ಯ ಮಾಡುತ್ತದೆ, ಚಮತ್ಕಾರದ ಕಾರ್ಯ ಮಾಡುತ್ತದೆ. ಓಂ ಶಾಂತಿ.